ವಿಶ್ವಕರ್ಮ ಸಮಾಜದ ಕೊಡುಗೆ ಅಪಾರವಾಗಿದೆ ಎಂದು ಶಾಸಕ ಎ. ಮಂಜು ಶ್ಲಾಘಿಸಿದರು. ಪಟ್ಟಣದ ದೇವರಾಜು ಅರಸು ಭವನದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ವಿಶ್ವಕರ್ಮ ಸಮಾಜದ ಸಹಯೋಗದಲ್ಲಿ ಇಂದು ಹಮ್ಮಿಕೊಂಡಿದ್ದ ಶ್ರೀ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ದೇವಾನುದೇವತೆಗಳ ಹಾಗೂ ಐತಿಹಾಸಿಕ ದೇವಾಲಯಗಳ ನಿರ್ಮಾಣದಲ್ಲಿ ಯೋಚನಾಲಹರಿ, ಕಲ್ಪನಾಶಕ್ತಿ ಅತ್ಯದ್ಭುತವಾಗಿದೆ ಎಂದರು. ಸರ್ಕಾರ ಸಮುದಾಯದ ಉನ್ನತಿಗೆ ಅನೇಕ ಸವಲತ್ತುಗಳನ್ನು ಒದಗಿಸುತ್ತಿದ್ದು, ಸದುಪಯೋಗ ಪಡಿಸಿಕೊಳ್ಳಬೇಕು. ಸರ್ಕಾರದಿಂದ ಸಮುದಾಯದ ಕಟ್ಟಡಕ್ಕೆ ನಿವೇಶನ ಹಾಗೂ ಪ್ರಮುಖ ವೃತ್ತಕ್ಕೆ ಅಮರಶಿಲ್ಪಿ ಜಕಣಾಚಾರಿ ಹೆಸರಿಡಲು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ತಾಲೂಕು ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಸಂತೋಷ್, ತಹಸೀಲ್ದಾರ್ ಮಲ್ಲಿಕಾರ್ಜುನ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಪುಷ್ಪಲತಾ ಮಾತನಾಡಿದರು. ತಾಲೂಕು ಕಚೇರಿ ಶಿರಸ್ತೇದಾರ್ ಸಿ. ಸ್ವಾಮಿ, ಕಾರ್ಮಿಕ ಇಲಾಖೆ ಅಧಿಕಾರಿ ರಘು, ಉಪ ನೋಂದಣಾಧಿಕಾರಿ ಸೋಮಶೇಖರ್, ಶಿಕ್ಷಣ ಸಂಯೋಜಕ ಬಾಲರಾಜ್, ಜಿಲ್ಲಾ ವಿಶ್ವಕರ್ಮ ಸಮಾಜದ ಕಾರ್ಯದರ್ಶಿ ರಾಘವಾಚಾರ್, ರಾಮನಾಥಪುರ ಹೋಬಳಿ ಸಂಘದ ಅಧ್ಯಕ್ಷ ಗೋವಿಂದಣ್ಣ, ಮುಖಂಡರಾದ ಮಂಜುನಾಥ್, ಕೃಷ್ಣ ಇತರರಿದ್ದರು.
ಇಡೀ ಪ್ರಪಂಚದ ನಮ್ಮ ಭಾರತಕ್ಕೆ ನೀವು ಮಾಡಿದಂಥ ಕಲಾಕೃತಿಗಳು, ಬೇಲೂರು ಹಳೇಬೀಡು ಇರ್ಬೋದು, ನಾರ್ತಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳು ಇರ್ಬೋದು, ಇವೆಲ್ಲ ಇರ್ಬೋದು, ಅದರೆಲ್ಲ ಕೊಡುಗೆ ನಿಮ್ಮ ಸಮಾಜದ ಕೊಡುಗೆ ಅಂತಕ್ಕಂಥದ್ದನ್ನ ಯಾರೂ ಮರೆಯಾಗಿಲ್ಲ. ನಾನು ವೈಯಕ್ತಿಕವಾಗಿ ಅವತ್ತು ಅವತ್ತಿಂದಲೂ ಪರಂಪರೆಯಿಂದ ಮಾಡ್ಕೊಂಡು ಬಂದಂಥ ಕಸುಬು ಇವತ್ತು ಭಾರಿ ಸುಲಭ ಕೆಲಸ ಮಾಡೋಕ್ಕೆ, ಮಿಷಿನ್ ಅವೇ ಅವಾವೇ ಏನೇನು ಮಾಡ್ಬೋದು. ಅವತ್ತು ಅದಿರಲಿಲ್ಲ. ಆದರೆ ಆ ಯೋಚನೆಯನ್ನ ಮಾಡಿ ಹೆಂಗಿರ್ಬೇಕು ಅಂತ ಹೇಳಿ ಕಲ್ಪನೆಯನ್ನ ಮಾಡಿ ಆ ಕೆತ್ತನೆಯನ್ನ ಮಾಡ್ತಿದ್ರಲ್ಲ, ಆಮೇಲೆ ಕೆತ್ತನೆಯನ್ನ ಮಾಡಿ ಯಾರು ಅಕಾಲಿಕ ಮರಣ ಹೊಂದಿದ್ರೆ ಅದನ್ನ ಅದೇ ತರ ಇರ್ಬೇಕು ಅಂತ ಹೇಳಿ ಇನ್ನೊಬ್ರಿಗೂ ಪ್ರಾರಂಭ ಮಾಡಿದಾರಲ್ಲ, ಅದ್ಭುತವಾದಂತ ಕಲ್ಪನೆ ಚಿಂತನೆ ಇರ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥ ಈ ಈ ನಮ್ಮ ಕಲಾಕೃತಿಗೆ ನಿಮ್ಗೆಲ್ಲರಿಗೂ ನಮಸ್ಕಾರ, ಹ್ಯಾಂಡ್ಸ್ ಆಫ್ ಅಂತ ಹೇಳಿ. ಯಾರು ಈಗ ನೆಟ್ಟದ ಈ ಸೈಜ್ ಇರ್ತದೆ ಮಾಡ್ತಾರೆ, ಗೋಲ್ಡ್ ಪ್ರಿಂಟ್ ಹಾಕ್ತಾರೆ, ಮಾಡ್ತಾರೆ, ಮಾಡ್ತಾರೆ. ಆಗ ಅದ್ಭುತ. ಬೇಲೂರು ಹಳೇಬೀಡು ಇವತ್ತು ವಿಶ್ವ ಪರಂಪರೆಗೆ ಸೇರಿರ್ತಕ್ಕಂಥದ್ದು, ಶ್ರವಣಬೆಳಗೊಳ ಇರ್ಬೋದು, ಒಂದೇ ಕಲ್ಲಲ್ಲಿ ಅದನ್ನ ಕೆತ್ತಕ್ಕಂಥ ಚಿಂತನೆ ಇದೆ, ಹಿಂಗಿದ್ರೆ ಹಿಂಗೆ ಆಗ್ಬೇಕು ಅಂತ ಹೇಳಿ ಯಾರಿಗೂ ಯಾರಿಗೂ ಬರ್ತದೆ ಅದೆಲ್ಲ. ಇವತ್ತು ಓದೋದು ಕಂಪ್ಯೂಟರ್ ಆನ್ಸರ್ ಎಲ್ಲ ಬಂದ್ಬಿಟ್ಟಿರ್ತದೆ, ಅಲ್ಲೇ ನೋಡ್ಕೊಬೋದು, ಅಲ್ಲೇ ಬರಿಬೋದು, ಎಷ್ಟು ಇಂಚ್ ಇರ್ಬೋದು, ಎಷ್ಟು ಮಾಡ್ಬೋದು ಅಂತ ಹೇಳ್ತಾರೆ. ಅವಾಗ ಹಂಗಲ್ಲ.